Okay, let's continue. ಈಗ ಏನ್ ಡಿಸ್ಕಸ್ ಮಾಡ್ತಿದ್ವಿ ನಾವು ಈ ಕ್ಲಾಸಲ್ಲಿ? Yes, so present past just ನಾವು ಬ್ರೀಫ್ ಆಗಿ ನೋಡಿದ್ವಿ, ಡೀಟೈಲ್ ಆಗಿ ನೆಕ್ಸ್ಟ್ ನೋಡೋಣ. ಈಗ ನಾನು ಹೇಳಿದಲ್ಲ ನಿಮಗೆ, ಇಂಗ್ಲೀಷಲ್ಲಿ ಇಂಗ್ಲೀಷ್ ಕಲಿಬೇಕು, ಸ್ಪೋಕನ್ ಇಂಗ್ಲೀಷ್ ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಸೆಂಟೆನ್ಸಸ್ ಹೇಳಕ್ ಕಲಿಬೇಕು ಅಂತ ಹೇಳಿದಾಗ ಏನು, ಎಷ್ಟು, ಯಾವ್ಯಾವ ತರದ ಸೆಂಟೆನ್ಸ್ ನಾವು ಇಂಗ್ಲೀಷಲ್ಲಿ ಕಲಿಬೇಕಾಗುತ್ತೆ? ಕನ್ನಡದಲ್ಲಿ ಸಾಮಾನ್ಯವಾಗಿ ನಾವು ಮಾತಾಡಲಿಕ್ಕೆ ಬಳಸುವಂತಹ ವಾಕ್ಯಗಳು, ಅದನ್ನು ನಾವು ಇಂಗ್ಲೀಷ್ ಕಲಿಬೇಕು. ಸಾಮಾನ್ಯವಾಗಿ ಕನ್ನಡದಲ್ಲಾದರೂ ನಾವು ಮಾತಾಡುವಂತಹ ವಾಕ್ಯಗಳು ಯಾವುದು? ಕಾಮನ್ ಆಗಿ ನಾವು ಒಂದು ಟ್ವೆಂಟಿ ಸಿಕ್ಸ್ ತರಹದ, ಅಂದ್ರೆ ಎಕ್ಸೆಪ್ಟ್ ಕ್ವೆಶನ್ಸ್, ಕ್ವೆಶನ್ಸ್ ಅಲ್ಲ, ಸೆಂಟೆನ್ಸ್ ಮಾತ್ರ, ಇದರಲ್ಲೇ ಕ್ವೆಶನ್ಸ್ ಮಾಡ್ಬೋದು. ಕಾಮನ್ ಆಗಿ ಇಷ್ಟೇ ನಾವು ಕಾಮನ್ ಆಗಿ ಬಳಸೋದು. ಇಂಥದ್ದು ಬಳಸ್ತೀವಿ, ಬಟ್ ಜನರಲ್ ಆಗಿ ಕಾಮನ್ ಆಗಿ ಬಳಸೋದು ಇಷ್ಟು. ಸೊ ಇದನ್ನೇ ನಾವು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಯಾವ್ಯಾವ ತರದ ಸೆಂಟೆನ್ಸ್ ಅನ್ನ ನಾವು ಇಂಗ್ಲೀಷಲ್ಲಿ ಕಲಿಬೇಕು ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ನಾವು let see, ನಾನು ಮಾಡ್ತೀನಿ ಅಂತ ಹೇಳಕ್ಕೆ ನಾನು ಮಾಡ್ತೀನಿ, ಮಾಡ್ತೇನೆ, ಮಾಡುವೆ. ಓಕೆ, ನಿಮ್ಗೆ ಯಾರಿಗಾದ್ರೂ ಇದರ ಡಿಫ್ರೆನ್ಸ್ ಗೊತ್ತಾ? ಮಾಡ್ತೀನಿ, ಮಾಡುವೆ ಏನಾದರೂ ಡಿಫ್ರೆನ್ಸ್ ಗೊತ್ತಾ? ಗೊತ್ತಿದ್ರೆ ಹೇಳಿ, ಅಥವಾ ಎರಡು ಒಂದೇ ಅಂತ ಅನ್ಕೊಂಡು ನಾವು ಸುಮ್ಮನೆ ಕಂಟಿನ್ಯೂ ಮಾಡೋದಾದ್ರೆ ಮಾಡೋಣ. ಓಕೆ, ಸೊ ಇಲ್ಲಾಂದ್ರೆ ಮತ್ತೆ ಕನ್ಫ್ಯೂಷನ್ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಮಾಡ್ತೀನಿ, ನಾನು ಮಾಡ್ತೇನೆ, ನಾನು ಮಾಡುವೆ. ಓಕೆ, ಸೊ ಅದಕ್ಕೆ ನಾವು ಇಂಗ್ಲೀಷಲ್ಲಿ I do ಅಂತ ಹೇಳ್ತೀವಿ. ಓಕೆ, ಏನಂತ ಹೇಳ್ತೀವಿ? I do ಅಥವಾ I will do. So will ಯಾಕೆ ಬರುತ್ತೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ ನಿಮಗೆ ನಾನು. I do or I will do. ನಾನು ಮಾಡ್ತೀನಿ, ಮಾಡುವೆ. I do ನಾನು ಮಾಡ್ತೀನಿ, I will do ನಾನು ಮಾಡ್ತೀನಿ, ಎರಡು ಒಂದೇನೆ. ಈ ಕನ್ನಡದಲ್ಲಿ ಎರಡು ಒಂದೇನೆ, ಬಟ್ ಇಂಗ್ಲೀಷಲ್ಲಿ ಅದಕ್ಕೆ ಸ್ಪೆಷಲ್ ಆಗಿ ವಿಲ್ ಯಾಕೆ ಬರುತ್ತೆ ಅನ್ನೋದಕ್ಕೆ ರೀಸನ್ ಇದೆ. ನಾನು ಮಾಡಲ್ಲ, ನಾನು ಮಾಡಲ್ಲ ಅನ್ನೋದಕ್ಕೆ ನೀವು I don't do or I won't do. So do not, do not the short, don't ಅಂದ್ರೆ do not the short form. So do not ಬಳಸ್ಬೋದು ಅಥವಾ ಡೋಂಟ್ ಅಂತ ಬಳಸ್ಬೋದು. ಆಡ್ ಮಾತಾಡ್ಬೇಕಾದ್ರೆ ನಾವು ಆಡು ಭಾಷೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಅದು ಕೆಲವುದೆಲ್ಲ ಶಾರ್ಟ್ ಆಗಿ ಹೇಳ್ತೀವಿ. I do not, do not ಹೇಳೋದು ಒತ್ತಿ ಹೇಳ್ಬೇಕಾದ್ರೆ ಮಾತ್ರ. Don't common general ಆಗಿ ಹೇಳ್ಬೇಕಾದ್ರೆ I don't do that. Okay, I don't do, ನಾನು ಮಾಡೋದಿಲ್ಲ ಅಥವಾ ನಾನು ಮಾಡಲ್ಲ. ಮಾಡೋದಿಲ್ಲ, ಮಾಡುವುದಿಲ್ಲ, ಮಾಡಲ್ಲ ಎಲ್ಲ ಒಂದೇ. ಆದಷ್ಟು ನೀವು ಆಡು ಭಾಷೆಯಲ್ಲೇ, ಕನ್ನಡದಲ್ಲೂ ಸಹ ಆಡು ಭಾಷೆಯಲ್ಲೇ ಟ್ರಾನ್ಸ್ಲೇಟ್ ಮಾಡೋಕ್ಕೆ ನೋಡ್ಕೊಳ್ಳಿ. ಓಕೆ, ನಾನು ಮಾಡ್ತಾ ಇದ್ದೀನಿ ನೋಡಿ, I don't do, I won't do, ಏನ್ ವ್ಯತ್ಯಾಸ ಅನ್ನೋದು ಮುಂದೆ ಹೇಳ್ತೀನಿ ನಾನು. ನಾನು ಮಾಡ್ತಾ ಇದ್ದೀನಿ, I am doing. ನಾನು ಮಾಡ್ತಾ ಇದ್ದೀನಿ, I am doing, ನಾನೇನೋ ಮಾಡ್ತಾ ಇದ್ದೀನಿ, I am doing something, ಮಾಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ ನಿಮ್ಗೆ, ಇದ್ದೀನಿ ಬಂದಾಗ ನಾವಿಲ್ಲಿ ಆಮ್ ಯೂಸ್ ಮಾಡ್ತೀವಿ. ಓಕೆ, ಅದು ಮೈಂಡಲ್ಲಿರಲಿ. ನಾನು ಮಾಡ್ತಾ ಇಲ್ಲ, I am not doing. ಏನ್ ಮಾಡ್ತಾ ಇಲ್ಲ? ಹೀಗೆ ನೀನೇನ್ ಮಾಡ್ತಾ, ಪ್ರಶ್ನೆ, ಏನ್ ಮಾಡ್ತಾ ಇದೀಯಾ? ನಾನು ಓದ್ತಾ ಇದ್ದೀನಿ, I am studying. TV ನೋಡ್ತಾ ಇದೀಯಾ? ಇಲ್ಲ, ನಾನು ಟಿವಿ ನೋಡ್ತಾ ಇಲ್ಲ, I am not watching T V. Okay, ಇದೊಂಥರದ sentence ಅಲ್ವಾ? ಸೊ ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇಲ್ಲ. ಓಕೆ, ಹಾಗೆ ನಾನು ಮಾಡ್ತಾ ಇದ್ದೆ. ಯಾವ್ಯಾವ ತರ ಸೆಂಟೆನ್ಸ್ ನಾವು ಹೇಳಬೇಕು ಜನರಲ್ ಆಗಿ ಇವೆಲ್ಲ ಕನ್ನಡದಲ್ಲಿ ಹೇಳ್ತೀವಿ, ಇದನ್ನ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ. ನಾನು ಮಾಡ್ತಾ ಇದ್ದೆ, I was doing. C, ಈ ಡೂನ ನೀವು ಬೇರೆ ಪದ ರಿಪ್ಲೇಸ್ ಮಾಡೋದು, ಡೂ ಅನ್ನೋದನ್ನ ಬೇರೆ ಹಾಕು. See, I was watching T V, T V ನೋಡ್ತಾ ಇದ್ದೆ. I was sleeping. ಡೂನ ತೆಗೆದು ಬೇರೆ ವರ್ಡ್ನ ರಿಪ್ಲೇಸ್ ಮಾಡಿದಾಗ ಅಲ್ಲಿ ನಮಗೆ ಬೇಕಾಗಿರೋ ವರ್ಡ್ಸ್ ನಮಗೆ ಗೊತ್ತಿರಬೇಕು, ಅದ್ರ ಜೊತೆಗೆ ಈ ವಾಕ್ಯಗಳು ಹೇಗೆ ಮಾಡೋದು ಅನ್ನೋದು ಗೊತ್ತಿರಬೇಕು. ಓಕೆ, ನಾವು ನಾನು ಮಾಡ್ತಾ ಇರಲಿಲ್ಲ, I wasn't doing, I was not doing, I wasn't doing, I was not doing. Okay, ಹಾಗೆ ನಾನು ಮಾಡಿದೆ, did you do that? ನೀನು ಅದನ್ನ ಮಾಡಿದ್ಯಾ? ಹೌದು, ನಾನು ಮಾಡಿದೆ, ನಾನು ಅದನ್ನ ಮಾಡಿದೆ, I did. ಅದನ್ನ ದ್ಯಾಟ್, ಅದು ಅಂದ್ರೆ that, I did that, ನಾನು ಅದನ್ನ ಮಾಡಿದೆ ಅಥವಾ ನಾನು ಬರೀ ಮಾಡಿದೆ, I did. ನಾನು ಮಾಡಲಿಲ್ಲ, ಮಾಡಲಿಲ್ಲ, ಮಾಡಲಿಲ್ಲ ಅಂದ್ರೆ ಏನು? ಮಾಡಲಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನಾನು ಮಾಡಲಿಲ್ಲ, I did not do, I did not do, I did not do. ನಾನು ಮಾಡಿದ್ದೀನಿ, I have done. So do ಇರೋದು ಡನ್ ಆಗಿದೆ ನೋಡಿ, ಡೂ ಇರೋದು ಸ್ವಲ್ಪ ಚೇಂಜ್ ಆಗಿದೆ, ಡೂ ಇರೋದು ಡಿಡ್ ಆಗಿದೆ ಒಂದು, ಇನ್ನೊಂದು ಡನ್ ಆಗಿದೆ. ಓಕೆ, ನಾನು ಮಾಡಲಿಲ್ಲ, ನಾನು ಮಾಡದೆ, I did. ನಾನು ಮಾಡಿದ್ದೀನಿ, I have done. ನಾನು ಮಾಡ್ಲಿ ಮಾಡಲಿಲ್ಲ, I did not do. ನಾನು ಮಾಡಿದ್ದೀನಿ, I have done. ನಾನು ಮಾಡಿಲ್ಲ, I have not done. ಅದರದ್ದು ಶಾರ್ಟ್ ಫಾರ್ಮ್ ಒಂದು I haven't done. Okay, so ಈಗ ಮತ್ತೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಇವೆರಡಕ್ಕೂ ಏನ್ ವ್ಯತ್ಯಾಸ? ಮಾಡದೆ ಮಾಡಿದ್ದೀನಿ, ಮಾಡಲಿಲ್ಲ ಮಾಡಿಲ್ಲ.
ಅದು ಆಮೇಲೆ ನೋಡೋಣ, ಇಲ್ಲಾಂದ್ರೆ ಅಲ್ಲೇ ಟೈಮ್ ಹೋಗುತ್ತೆ. ಓಕೆ, ನಾನು ಮಾಡಿದ್ದೆ, ನಾನು ಮಾಡಿದ್ದೆ, ನಾನು ನಿಮಗೆ ಫೋನ್ ಮಾಡಿದ್ದೆ, ನೀವು ಫೋನ್ ರಿಸೀವ್ ಮಾಡಿಲ್ಲ. I had done, had, ನಾನು ಮಾಡಿದ್ದೆ, I had done. ಅವನು ಹೋಗಿದ್ದ, he had gone. ಅವರು ಬಂದಿದ್ರು, they had come. ಬಂದಿದ್ರು. ಎಲ್ಲ ಚೇಂಜ್ ಇದೆ ತಾನೆ ಕನ್ನಡದಲ್ಲಿ, ಇಷ್ಟೆಲ್ಲ ಸೆಂಟೆನ್ಸ್ ಚೇಂಜ್ ಇದೆ ತಾನೆ. ನಾನು ಮಾಡಿರ್ಲಿಲ್ಲ, ನಾನು ಅದನ್ನ ಮಾಡಿರ್ಲಿಲ್ಲ, I had not done. ನಾನು ಮಾಡಿದ್ದೆ, I had done. ಮಾಡಿರ್ಲಿಲ್ಲ, I had not done. ನನಗೆ ಮಾಡೋಕ್ಕಾಗುತ್ತೆ, ಏನೋ ನನಗೆ ಮಾಡೋಕ್ಕಾಗುತ್ತೆ, I can do, I can do. ನೋಡಿ ಎಲ್ಲೆಲ್ಲಿ ಏನೇ ಚೇಂಜ್ ಆಗಿದೆ ನೋಡಿ. ಡನ್ ಆಗಿದೆ ಇಲ್ಲಿ, ಇಲ್ಲಿ ಆಲ್ಮೋಸ್ಟ್ ಡನ್ ಇದೆ ನಿಮಗೆ, ಇಲ್ಲಿ ಡನ್ ಇದೆ, ಇಲ್ಲಿ ಡೂ ಇದೆ, ಇಲ್ಲಿ ಡನ್ ಇದೆ. ಅವೆಲ್ಲ ಯಾಕೆ ಕನ್ನಡದಲ್ಲಿ ಎಷ್ಟು ಬದಲಾವಣೆ ಇದೆ ನೋಡಿ. ಕನ್ನಡದಲ್ಲಿ ಎಲ್ಲ ಒಂದೇ ತರ ಇದೆ ನಿಮಗೆ, ಎಷ್ಟು ಚೇಂಜಸ್ ಇದೆ, ಅದೇ ಚೇಂಜಸ್ಸು ಇಲ್ಲೂ ಇಂಗ್ಲೀಷಲ್ಲೂ ಆಗುತ್ತೆ. ನೆಕ್ಸ್ಟ್, ನನಗೆ ಮಾಡೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ, ಏನೋ ಒಂದು ನನಗೆ ಆ ಕೆಲಸ ಮಾಡೋಕ್ಕಾಗಲ್ಲ, ನನಗೆ ಆ ಆ ಟಾಸ್ಕ್ ಮಾಡೋಕ್ಕಾಗಲ್ಲ. I cannot do. Cannot the short form can't. I can't do ಏನು that task. ಆ ಟಾಸ್ಕ್ ನನಗೆ ಮಾಡೋಕ್ಕಾಗಲ್ಲ. I can't do my home work. ನನಗೆ ನನಗೆ ನನ್ನ ಕೈಲಿ ಹೋಮ್ ವರ್ಕ್ ಮಾಡೋಕ್ಕಾಗಲ್ಲ. I can't do this, I can't do that, ಆಗಲ್ಲ ನನ್ನ ಕೈಲಿ. ಓಕೆ, ನೆಕ್ಸ್ಟ್, ನಾನು ಮಾಡಬೇಕು, ನಾನು ಮಾಡಬೇಕು, ಏನು ಮಾಡಬೇಕು? ನನ್ನ ನಾನು ಟಾಸ್ಕ್ ಮಾಡಬೇಕು, ನಾನು ಹೋಮ್ವರ್ಕ್ ಮಾಡಬೇಕು, ಅಥವಾ ನಾನು ಇನ್ನೇನು ಮಾಡಬೇಕು. I should do. ನನಗೆ ಹೋಗಬೇಕು, ಡೂ ಅನ್ನೋದನ್ನು ರಿಪ್ಲೇಸ್ ಮಾಡಿದ್ರೆ ನನಗೆ ಹೋಗಬೇಕು, I should go. ನನಗೆ ಬರಿಬೇಕು, I should write. ನನಗೆ ತಿನ್ಬೇಕು, I should eat. ನನಗೀಗ ಮಲಗಬೇಕು, I should sleep now. So should, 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 would, could, will, may, might, must ಅವೆಲ್ಲ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬರುವಂಥದ್ದು. ಓಕೆ, ಸೊ ಆದ್ರೂ ಜನರಲ್ ಆಗಿ ನಮಗೆ ಅದು ಹೇಳುವಂಥದ್ದು ಅದು ಕಲಿಬೇಕು ನಾವು. I should, should not, shouldn't, short form shouldn't ಅಂತ ಯೂಸ್ ಮಾಡ್ತೀವಿ. ಓಕೆ, ನಾನು ಮಾಡ್ತಿದ್ದೆ, I would do. ಈ ವುಡ್ ಅನ್ನೋದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಎಲ್ಲಿ ವುಡ್ ಬಳಸಬೇಕು, ಎಲ್ಲಿ ವಿಲ್ ಬಳಸಬೇಕು, ಅದು ನಮಗೆ ಗೊತ್ತಿರಬೇಕು. I would do, ನಾನು ಮಾಡ್ತಿದ್ದೆ. I was doing, ನಾನು ಮಾಡ್ತಾ ಇದ್ದೆ. ನಾನು ಮಾಡ್ತಾ ಇದ್ದೆ, ನಾನು ಮಾಡುತ್ತಿದ್ದೆ, ನಾನು ಮಾಡ್ತಿದ್ದೆ ಎಲ್ಲ ನಿಮಗೆಲ್ಲ ಒಂದೇ ಥರ ಅನ್ಸುತ್ತೆ, ಬಟ್ ಅದು ಒಂದೊಂದಕ್ಕೂ ಕರೆಕ್ಟಾಗಿ ಇಂಗ್ಲೀಷಲ್ಲಿ ಸಪ್ರೇಟ್ ಆಗಿ ವರ್ಡ್ ಇದೆ. I would do, I would go, ಇದು ನಾನು ಹೋಗ್ತಿದ್ದೆ. I was going, ನಾನು ಹೋಗ್ತಾ ಇದ್ದೆ. ಓಕೆ, ನೆಕ್ಸ್ಟ್, ನಾನು ಮಾಡ್ತಿರ್ಲಿಲ್ಲ.
ನಾನು ಮಾಡ್ತಾ ಇರಲಿಲ್ಲ, I was not doing. ನಾನು ಮಾಡ್ತಿರ್ಲಿಲ್ಲ, I would not do. Okay, ಇದು ನಿಮಗೆ ಮಾಡಲ್ ವರ್ಬ್ಸ್ ಅಲ್ಲಿ ಗೊತ್ತಾಗುತ್ತೆ. ಮಾಡಲ್ ವರ್ಬ್ ಸಪರೇಟ್ ಪಾಠ ಇದೆ, ಅಲ್ಲಿ ಡೀಟೇಲ್ ಆಗಿ ಒಂದೊಂದು ವುಡ್, could, should ಒಂದೊಂದಕ್ಕೂ ನಿಮಗೆ ಸೆಂಟೆನ್ಸಸ್ ಇರುತ್ತೆ. ನಾನು ಮಾಡಲೇಬೇಕು, I must do or I have to do. ಮಾಡಲೇಬೇಕು, I must do, I have to do. ನಾನು ಇದನ್ನ ಮಾಡಲೇಬೇಕು, I have to do this, I must do this. ಇದರ ನೆಗೆಟಿವ್ ಏನಾಗುತ್ತೆ? I must not do this. ನಾನು ಇದನ್ನ ಮಾಡಬಾರ್ದು. You must not do that. ನೀನು ಅದನ್ನ ಮಾಡಬಾರ್ದು. You have not, ಅಲ್ಲಿ ನಾವು have not ಅಂತ ಬಳಸೋಕ್ಕಾಗಲ್ಲ. Have to do, you need not have to do. You must ನಾಟ್ಗೆ ನಿಮಗೆ have to ಅಂತ ಬರಲ್ಲ, you not have to do ಬರಲ್ಲ. Okay, you must not do, ನೀನು ಅದನ್ನ ಮಾಡಲೇಬಾರ್ದು. ನಾನು ಮಾಡ್ಬೋದಾಗಿತ್ತು, I could have done. So ಇಲ್ಲಿ ನೋಡಿ, have plus done ಅಂತ ಬರುತ್ತೆ. I could have done, ನಾನು ಅದನ್ನು ಮಾಡ್ಬೋದಾಗಿತ್ತು, ಬಹುದಾಗಿತ್ತು. I could have done, I could have done, ನಾನು ಅದನ್ನು ಮಾಡ್ಬೋದಾಗಿತ್ತು. ನಾವು I can do, ಈಗಲೂ ಅದನ್ನು ನನಗೆ ಮಾಡೋಕ್ಕಾಗುತ್ತೆ. ಮಾಡ್ಬೋದಾಗಿತ್ತು, I could have done. ನನಗೆ ಮಾಡೋಕ್ಕೆ ಅದನ್ನು ಮಾಡೋಕೆ ಆಗ್ತಿರ್ಲಿಲ್ಲ, ನನಗೆ ಟಾಸ್ಕ್ ಮಾಡೋಕೆ ಆಗ್ತಿರ್ಲಿಲ್ಲ. I could not have done, I could not have done that huge task. It was very difficult. I could not have done that. ನಾನು ಅದನ್ನ ನನ್ನ ಕೈಲಿ ಅದನ್ನು ಮಾಡೋಕೆ ಆಗ್ತಿರ್ಲಿಲ್ಲ ಆಕ್ಚುಲಿ. ಓಕೆ, ನಾನು ಮಾಡಬೇಕಾಗಿತ್ತು, I should have done. ನಾನು ಮಾಡಬೇಕಾಗಿತ್ತು. ಮಾಡು ಅನ್ನೋದನ್ನ ಬೇರೆ ಪದ ಹಾಕಿದ್ರೆ call, call. I should have called you, ನಾನು ನಿನಗೆ ಕಾಲ್ ಮಾಡಬೇಕಾಗಿತ್ತು. I should have told you, ನಾನು ನಿನಗೆ ಹೇಳಬೇಕಾಗಿತ್ತು. I should have helped you, ನಾನು ನಿನಗೆ ಹೆಲ್ಪ್ ಮಾಡಬೇಕಾಗಿತ್ತು. ಓಕೆ, ನೆಕ್ಸ್ಟ್ ನಾನು ಮಾಡುವ ಇದೆಲ್ಲ ನೀವು ಹೆದರ್ಕೋಬೇಡಿ, ಇದೆಲ್ಲ ಏನು ಇಷ್ಟು ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತಲ್ಲ, ಒಂದೊಂದು ಇದಕ್ಕೂ ಒಂದೊಂದು ಪಾಠ ಇದೆ, don't worry. ಅಂದ್ರೆ ಮಾಡೆಲ್ ವರ್ಬ್ಸ್ ಅಂತ ಒಂದು ಪಾಠ ಇದೆ ಇದೆಲ್ಲ. ಇಲ್ಲಿ ನಿಮ್ಗೆ ಏನೇನು ಬರುತ್ತೆ, ಇದಕ್ಕೆ ಟೆನ್ಸ್ ಪಾಠ ಇದೆ. ಟೆನ್ಸ್ ಅಲ್ಲಿ ನಿಮಗೆ ಟೆನ್ಸೇ ಒಂದೂವರೆ ತಿಂಗಳು ಎರಡು ತಿಂಗಳು ಟೆನ್ಸ್ ಆಗುತ್ತೆ. ಓಕೆ, ಇಷ್ಟು ಸೆಂಟೆನ್ಸ್ ಅನ್ನ ಸಪರೇಟ್ ಆಗಿ ಇಂಡಿವಿಜುವಲ್ ಆಗಿ ಬಿಡಿಸಿ ಬಿಡಿಸಿ ಬಿಡಿ ಬಿಡಿಯಾಗಿ ಕಲಿತೀವಿ, don't worry. ಆಮೇಲೆ ನಾನು ಮಾಡಬಾರ್ದಾಗಿತ್ತು, I should not have done that. ನಾನು ಅದನ್ನು ಮಾಡಬಾರ್ದಾಗಿತ್ತು, ಈಗ ಮಾಡ್ಬಿಟ್ಟಿದ್ದೀನಿ, ಇದಾಗ್ಬಿಟ್ಟಿದೆ, ತೊಂದರೆ ಆಗಿದೆ, ಈಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. I should not have done that. ನಾವು I repent for that. I should have told you, ನಾನು ನಿನ್ಗೆ ಹೇಳಬೇಕಾಗಿತ್ತು, ಬಟ್ ನಾನು ನಿನಗೆ ಹೇಳಲಿಲ್ಲ, ಆ ಥರ. Okay, I should not have done that. ನಾನು ಅದನ್ನು ಮಾಡಬಾರ್ದಾಗಿತ್ತು. I should not have called you, ನಾನು ನಿನಗೆ ಕಾಲ್ ಮಾಡಬಾರ್ದಾಗಿತ್ತು. I shouldn't have gone there, ನಾನಲ್ಲಿ ಹೋಗಬಾರ್ದಾಗಿತ್ತು. I shouldn't have helped you, ನಾನು ನಿನಗೆ ಹೆಲ್ಪ್ ಮಾಡಬಾರ್ದಾಗಿತ್ತು. Something like that. Okay, ನಾವು ನಾನು ಮಾಡಿರಬೇಕು, ನಮಗೆ ಡೌಟ್ ಇರೋದು ಪಾಸ್ಟಲ್ಲಿ, ನಾನು ಮಾಡಿರಬೇಕು, ನನಗೆ ನೆನಪಿಲ್ಲ. ನಾನು ಕಾಲ್ ಮಾಡಿದ್ರ ಇಲ್ಲ, ನಾನು ಕಾಲ್ ಮಾಡಿರಬೇಕು, I must have called you, I am not sure. ಮಾಡಿರಬೇಕು, I must have done.
ನಾನು ಹೋಗಿರ್ಬೇಕು, I must have gone. ನಾನು ನಿನಗೆ ಹೇಳಿರ್ಬೇಕು, I must have told you. ನಾನು ನಿನಗೆ ಕೊಟ್ಟಿರ್ಬೇಕು, I must have given to you. Okay, ನಾವು ಮಾಡಿರ್ಬೇಕು, ಮಾಡಿರ್ಲಿಕ್ಕಿಲ್ಲ, ಅದ್ರದ್ದು ನೆಗೆಟಿವ್. ಮಸ್ಟ್ ಇರೋದು ಮಸ್ಟ್ not ಇರುತ್ತೆ. I must not have, I must not have called you. ನಾನು ನಿನಗೆ ಕಾಲ್ ಮಾಡಿರ್ಲಿಕ್ಕಿಲ್ಲ, ಯಾರು ಹೇಳಿದ್ದು? ನಾನು ನಿನಗೆ ಕಾಲ್ ಮಾಡಿರ್ಲಿಕ್ಕಿಲ್ಲ, ಬೇರೆ ಯಾರೋ ಕಾಲ್ ಮಾಡಿರ್ಬೇಕು. ಓಕೆ, ಇಷ್ಟು ನಾವು ಜನರಲ್ ಆಗಿ, ಜನರಲ್ ಅಲ್ಲ, ಇಷ್ಟು ನೀವು ಕಲ್ತ್ರೆ, ಇದು ಈ ಕಡೆ ಕಲ್ತ್ರೆ ಇದು ಕಾಮನ್ ಆಗಿ ಸ್ವಲ್ಪ ಮಾತಾಡ್ಲಿಕ್ಕೆ ಬರುವಂಥದ್ದು. ಇದೆಯಲ್ಲ ಈ ಕ್ಯಾನಾಟ್, should, ಇವೆಲ್ಲ ನಿಮಗೆ ಮಾಡಲ್ ವರ್ಬ್ಸ್. ಇದು ನಾವು ಸ್ವಲ್ಪ ಇಂಟರ್ಮೀಡಿಯೇಟ್ ಅಡ್ವಾನ್ಸ್ ಲೆವೆಲ್ ಮಾತಾಡ್ಬೇಕಾದ್ರೆ ಇದು ಕಲಿಬೇಕು. ಇವಿಷ್ಟು ಕಲ್ತ್ರೆ ನಿಮಗೆ ಏಯ್ಟಿ ಪರ್ಸೆಂಟು, ಏಯ್ಟಿ ಅಲ್ಲ ನೈಂಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ.